ದರ್ಶನ್ ತೂಗುದೀಪ ಶ್ರೀನಿವಾಸ್ ಮಾಡಿದ್ದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ ಯಾಕ ಎಲ್ಲ ಮೀಡಿಯಾದವರು ಸುಧಾನು ಆ ಸ್ವಾಮಿ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಹಂಗಿದ್ರ ಅವ ಮಾಡಿದ್ದ ತಪ್ಪನ್ನ ಯಾಕೆ ದಿವಸ ನೀವು ಹೈಲೈಟ್ ಮಾಡ್ಲಿಕ್ಕಿಲ್ಲ ನನಗ್ ಸಿಟ್ಟು ಬರ್ಲಿಕ್ಕತ್ತಿದ್ದಲ್ಲೇ ಹುಬ್ಬಳ್ಳಿ ಒಳಗ ನೇಹಾ ಹಿರೇಮಠನ ಕೇಸ್ ಆಯ್ತು ಇವತ್ತಿಗೂ ಸುದ್ದಾನು ಆ ಒಂದು ಹುಡುಗಿಗೆ ನ್ಯಾಯ ಅಂತನೂ ಸಿಕ್ಕಿಲ್ಲ ಹಿಂಗಿರ್ತಿರ್ಬೇಕಾದ್ರ ದರ್ಶನ್ ಮಾಡಿದ್ದ ತಪ್ಪಂತೀರಿ ನೀವು ಯಾವ ಆಂಗಲ್ದೊಳಗ್ ತಪ್ಪಂತೀರಿ ನೀವು ಹೆಂಗಂಗ ಆ ಕೆಲಸ ಮಾಡ್ಲಿಕ್ಕೆ ಕೈದಿ ನಂಬರ್ ಐದ್ನೂರ ಹನ್ನೊಂದು ಬಳ್ಳಾರಿ ಕೈದಿ ನಂಬರ್ ಆರ್ ಸಾವಿರದ ಒಂದೂರ ಆರು ಬೆಂಗಳೂರು ಪರಪ್ಪನ ಗ್ರಹಾರ ಹಂಗಂಗ ಆ ಮೆಣಸೈನ ಬೆಳ್ಕೊತಾನೆ ಹೋಗ್ತಾನೆ ಅವನ್ ಕುಂಡ್ಲಿ ಒಳಗ ಈ ಸದ್ಯಕ್ಕೆ ಗುರು ದಶ ನಡೆದ ಒಂದ್ ಲಕ್ಷದೋಗಿ ಇಟ್ಕೊಂಡ್ಬಿಟ್ರಿ ದರ್ಶನ್ ತೂಗುದೀಪ ಶ್ರೀನಿವಾಸ್ ಕುಂಡಲಿ ಒಳಗ ಗುರು ದಶಾ ನಡ್ದದ ಆ ಗುರು ದಶಾ ನಡ್ದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತದ ಅವನ್ಗೆ ಯಾವುದೇ ರೀತಿಯಾದಂತಹ ಅಂಜಿಕೆ ಅಂತನೂದಿಲ್ಲ ಇದು ಒಂದೇದ್ದು ಎರಡನೇ ಪಾಯಿಂಟ್ ಏನ್ಪಾ ಅಂತಂತಂದ್ರ ಇವತ್ತೇನ ಆ ಅಭಿಮಾನಿಗಳನ್ನ ಗಳಿಸ್ಕೊಂಡ ದರ್ಶನ್ ಅವರು ಆ ಗಳಿಸ್ಕೊಂಡಂತಹ ರೀತಿ ನೋಡಿ ನನಗ ದಿನೇ ದಿನೇ ಫ್ರಮ್ ದ ಡೇ ಒನ್ ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡಾನು ಪ್ರತಿಯೊಬ್ರು ಎಲ್ಲಾ ಕೇಸ್ನೂ ಫಾಲೋ ಮಾಡ್ಲಿಕ್ಕೆ ಯಾಕಂದ್ರೆ ಮೀಡಿಯಾಗ ಹೋಗ್ರಿ ಸೋಷಿಯಲ್ ಮೀಡಿಯಾಗ ಹೋಗ್ರಿ ಎಲ್ಲಿ ಹೋದ್ರು ಸುದ್ದಾನು ನಿಮಗ ದರ್ಶನ್ ತೂಗುದೀಪ ಶ್ರೀ ದರ್ಶನ್ ತೂಗುದೀಪ ಶ್ರೀನಿವಾಸ್ ಮಾಡಿದ್ದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ ಯಾಕ ಎಲ್ಲ ಮೀಡಿಯಾದವರು ಸುಧಾನೂ ಆ ಸ್ವಾಮಿ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಹಂಗಿದ್ರೆ ಅವ ಮಾಡಿದ್ದ ತಪ್ಪನ್ನ ಯಾಕೆ ದಿವಸ ನೀವು ಹೈಲೈಟ್ ಮಾಡ್ಲಿಕ್ಕಿಲ್ಲ ನನಗ್ ಸಿಟ್ಟು ಬರ್ಲಿಕ್ಕತ್ತಿದ್ದಲ್ಲೇ ಹುಬ್ಬಳ್ಳಿ ಒಳಗ ನೇಹಾ ಹಿರೇಮಠ ಕೇಸ್ ಆಯ್ತು ಇವತ್ತಿಗೂ ಸುದ್ದಾನು ಆ ಒಂದು ಹುಡುಗಿಗೆ ನ್ಯಾಯ ಅಂತನೂ ಸಿಕ್ಕಿಲ್ಲ ಹಿಂಗಿರ್ತಿರ್ಬೇಕಾದ್ರ ದರ್ಶನ್ ಮಾಡಿದ್ದ ತಪ್ಪಂತೀರಿ ನೀವು ಯಾವ ಆಂಗಲ್ದೊಳಗ್ ತಪ್ಪಂತೀರಿ ನೀವು ಹೆಂಗೆಂಗ ಆ ಕೆಲಸ ಮಾಡ್ಲಿಕ್ಕೆಲ್ಲ ಕೈದಿ ನಂಬರ್ ಅಹ್ ಐದ್ನೂರ ಹನ್ನೊಂದು ಬಳ್ಳಾರಿ ಕೈದಿ ನಂಬರ್ ಆರ್ ಸಾವಿರದ ಒಂದೂರ ಆರು ಬೆಂಗಳೂರು ಪರಪ್ಪನ ಗ್ರಹಾರ ಹಂಗಂಗ ಆ ಮೆಣಸೈನ ಬೆಳ್ಕೊತಾನೆ ಹೋಗ್ತಾನ ಅವನು ಕುಂಡಿ ಒಳಗ ಈ ಸದ್ಯಕ್ಕೆ ಗುರು ದಶಾ ನಡ್ದದ ಒಂದ್ ಲಕ್ಷದೋಗಿ ಇಟ್ಕೊಂಡ್ಬಿಡ್ರಿ ದರ್ಶನ್ ದೀಪ ಶ್ರೀನಿವಾಸ ಕುಂಡ್ಲಿ ಒಳಗ ಗುರು ದಶಾ ನಡೆದದ ಆ ಗುರು ದಶಾ ನಡೆದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತದ ಅವ್ನ್ಗೆ ಯಾವುದೇ ರೀತಿಯಾದಂತಹ ಅಂಜಿಕೆ ಅಂತನೂದಿಲ್ಲ ಇದು ಒಂದೇದ್ದೆ ಎರಡನೇ ಪಾಯಿಂಟ್ ಏನಪ್ಪಾ ಅಂತಂತಂದ್ರ ಇವತ್ತೇನ ಅಭಿಮಾನಿಗಳನ್ನ ಗಳಿಸ್ಕೊಂಡ ನಾವು ದರ್ಶನ್ ಅವರು ಆ ಗಳಿಸ್ಕೊಂಡಂತಹ ರೀತಿ ನೋಡಿ ನನಗ ದಿನೇ ದಿನೇ ಫ್ರಮ್ ದ ಡೇ ಒನ್ ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡಾನು ಪ್ರತಿಯೊಬ್ರು ಎಲ್ಲಾ ಕೇಸ್ನು ಫಾಲೋ ಮಾಡ್ಲಿಕ್ಕೆ ಹತ್ತಾರೆ ಯಾಕಂದ್ರೆ ಮೀಡಿಯಾಗ್ ಹೋಗ್ರಿ ಸೋಷಿಯಲ್ ಮೀಡಿಯಾಗ ಹೋಗ್ರಿ ಎಲ್ ಹೋದ್ರು ಸುದ್ದಾನು ನಿಮಗ ದರ್ಶನ್ ದೀಪ ಶ್ರೀನಿವಾಸ್ ಅವರು